ಆರ್ನೂರ ನಲವತ್ನಾಲ್ಕನೇ ಪ್ರಶ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ತಮ್ಮ ಅನುಮತಿ ಪಡೆದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮೊನ್ನೆ ಕೌಜಲ್ಗಿ ಮಹಂತೇಶ್ವರವರ ಪ್ರಶ್ನೆಗೆ ಉತ್ತರವನ್ನು ಮಂಡಿಸುತ್ತಿದ್ದೇವೆ ಸರ್ ಈಗ ನನ್ನ ಪ್ರಶ್ನೆ ಇತ್ತೀಚಿನ ದಿನಗಳಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಸರ್ಕಾರದ ಗಮನದಲ್ಲಿದೆ ಅಂತ ಗಮನದಲ್ಲೇ ಇದೆ ಅಂತ ಹೇಳಿದ್ದಾರೆ ಬಹುಶಃ ಒಂದು ಒಳ್ಳೆ ಉದ್ದೇಶದಿಂದ ಜಾರಿ ತೆಗೆದುಕೊಂಡು ಬರ್ಲ ಬರಲಾಗಿತ್ತು ಆದ್ರೆ ಎಷ್ಟು ಉಪಯೋಗ ಆಗ್ಬೇಕಾಗಿತ್ತು ಅಷ್ಟೇ ದುರುಪಯೋಗನು ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಇವತ್ತು ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ ಬೇರೆಯವರ ಹೆಸರಿನ ಮೇಲೆ ಅರ್ಜಿಯನ್ನು ಹಾಕಿ ಮಾಹಿತಿ ಹಕ್ಕನ್ನ ಹಾಕುವಂತ ಕೆಲಸ ಒಂದ್ ಕಡೆ ಆಗ್ತಾ ಇದೆ ಆಮೇಲೆ ಒಬ್ಬ ಒಬ್ಬ ವ್ಯಕ್ತಿ ನಿರಂತರವಾಗಿ ಏನ ಅರ್ಜಿಯನ್ನ ಹಾಕಿ ಸುಮ್ಮನೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಅಧಿಕಾರಿಗಳನ್ನ ಕಾಡ್ತಾ ಇರೋದನ್ನು ಸಹಿತ ನಾವು ಎಷ್ಟೋ ಕಡೆ ಗಮನದಲ್ಲಿ ಇಟ್ಟಿವಿ ಆಮ್ಯಾಗೆ ಇದೇನು ಒಂದು ಪುಟಕ್ಕೆ ನೀವು ಬರೀ ಕೇವಲ ಎರಡು ರೂಪಾಯಿ ಇಟ್ಟಿದ್ದೀರಿ ಇದರಿಂದನ ಬಹಳ ತೊಂದರೆ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಇದೇನು ಎರಡು ರೂಪಾಯಿ ಇದಿಲ್ಲ ಬಿ ಪಿ ಎಲ್ ಕಾರ್ಡ್ ಅವರಿಗೆ ಹನ್ನೆರಡು ಹಂಡ್ರೆಡ್ ಪೇಜಸ್ವರೆಗೆ ಫ್ರೀ ಅಂತೀರಿ ಆನಂತರ ಒಂದು ಪುಟಕ್ಕೆ ಬೇರೆಯವರು ಎರಡು ರೂಪಾಯಿ ಕೊಡ್ಬೇಕಂತೀರಿ ಇದರಿಂದ ಈ ಮಾಹಿತಿ ಹಕ್ಕುವನ್ನ ದುರುಪಯೋಗ ಬಾಳ ಆಗ್ತಾ ಇದೆ ಅದಾದ ನಂತರ ಒಬ್ಬ ಮಾಹಿತಿ ಕೇಳಿ ಹತ್ತು ಹದಿನೈದು ಇಪ್ಪತ್ತು ವರ್ಷದವರೆಗೆ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ ಹೀಗಾಗಿ ಬಹಳ ಆಫೀಸ್ನಲ್ಲಿ ಒಬ್ಬ ಅಧಿಕಾರಿಯನ್ನ ಅದಕ್ಕೆ ಮೀಸಲಿಡುವಂತ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಂತ ಕ್ರಮ ತೆಗೆದುಕೊಳ್ತೀರಿ ಇದರ ಸರಿಪಡಿಸಬೇಕು ಅಂತ ವಿನಂತಿ ಸನ್ಮಾನ್ಯ ಮಂಚೇಶ್ ಅವರು ಕೇಳಿರ್ತಕ್ಕಂಥ ಹಲವು ಅಂಶಗಳು ಒಪ್ಪಬೇಕಾದದ್ದು ಇದ್ರೂ ಸಹಿತ ಈ ಆರ್ ಟಿ ಐ ಕಾನೂನೇನಿದೆ ಇದು ದೇಶದ ಆಡಳಿತ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ತಂದಿರುವಂಥದ್ದು ಆಡಳಿತ ಯಂತ್ರ ಪಾರದರ್ಶಕವಾಗಿರಲಿ ಅನ್ನುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನಿದು ಆದರೆ ಅದರ ಜೊತೆಗೇನೆ ರಾಜ್ಯ ಸರ್ಕಾರಕ್ಕೆ ನಿಯಮಗಳನ್ನು ಮಾಡೋದಕ್ಕೆ ರೂಲ್ಸ್ಗಳನ್ನು ಮಾಡೋದಕ್ಕೆ ಅವಕಾಶ ಇದೆ ಇದರ ದುರುಪಯೋಗ ಎಲ್ಲಿ ಆಗಿದೆ ಆಗುತ್ತೆ ಅಂತ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತೆಗೆದುಕೊಳ್ಬೋದು ಈಗಾಗಲೇ ನಾವು ರಾಜ್ಯದಲ್ಲಿ ಇಪ್ಪತ್ತಾರು ಜನ ಆರ್ ಟಿ ಐ ಎಕ್ಸ್ ಆ್ಯಕ್ಟಿವಿಸ್ಟನ್ನು ಬ್ಲ್ಯಾಕ್ಲಿಸ್ಟ್ ಮಾಡಿದ್ದೇವೆ ಬ್ಲ್ಯಾಕ್ಲಿಸ್ಟ್ ಮಾಡಿದ್ದೇವೆ ಕಂಪ್ಲೇಂಟ್ ಒಂದು ಇಲ್ಲ ಟಿಲ್ ನಾವು ಟು ಟೇಕ್ ಆ್ಯಕ್ಷನ್ ಅಗೇನ್ಸ್ಟ್ ಎಕ್ಸ್ ವೈ ಜೆಡ್ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಪ್ಲೇಂಟ್ ಬಂದಿಲ್ಲ ಯಾವ ಅಧಿಕಾರಿನೂ ಮಾಡಿಲ್ಲ ಯಾವ ನೌಕರದಾರನೂ ಮಾಡಿಲ್ಲ ಅನ್ನೋದನ್ನು ಸನ್ಮಾನ್ಯ ಅಧ್ಯಕ್ಷರೇ ಈ ಇಪ್ಪತ್ತಾರು ಜನ ಬ್ಲ್ಯಾಕ್ ಲಿಸ್ಟ್ ಮಾಡಿರ್ತಕ್ಕಂಥ ಬೇರೆ ಬೇರೆ ಮಾಹಿತಿಗಳ ಹಿನ್ನೆಲೆಯಲ್ಲಿ ಮಾಡಿದ್ದೇವೆ ಕಂಪ್ಲೇಂಟ್ಗಳು ಬಂದಿಲ್ಲ ಅಧಿಕಾರಿಗಳಿಗೆ ಒಂದು ವೇಳೆ ಹರಾಶ್ಮೆಂಟ್ ಆದರೆ ಅಥವಾ ಯಾರಾದರೂ ವಿಶೇಷ ರೀತಿಯಿಂದ ಕಾಡ್ತಾ ಇದ್ದರೆ ಅವರು ಕಂಪ್ಲೇಂಟನ್ನು ಮಾಡ್ಬೋದು ಅಷ್ಟೇ ಅಲ್ಲ ತಮ್ಮ ಗಮನಕ್ಕೆ ಬಂದಿದೆ ಅಧ್ಯಕ್ಷರೇ ಈಗಾಗಲೇ ಆರ್ ಟಿ ಐ ಕಮಿಷನರ್ನೂ ಸಹಿತ ನಾವು ವಜಾಗೊಳಿಸಿರೋದು ತಮ್ಮ ಮಾಹಿತಿಗಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ ರವೀಂದ್ರ ಗುರುನಾಥ್ ಡಾಕಪ್ಪ ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನರ್ ಏನಿದ್ರು ಅವರನ್ನು ಈ ಲೋಕಾಯುಕ್ತದವರು ಟ್ರ್ಯಾಪ್ ಮಾಡಿ ಆ ಸಂದರ್ಭದಲ್ಲಿ ಅವರನ್ನು ನಾವು ಡಿಸ್ಮಿಸ್ ಮಾಡಿರ್ತಕ್ಕಂಥ ಬೆಳವಣಿಗೆ ಸಹಿತ ನಿಮಗೆ ಗೊತ್ತಿದೆ ಆದಾಗ್ಯೂ ಮಾನ್ಯ ಶಿವನ ಕೌಸಲ್ಗಿ ಮಹಾಂತೇಶ್ರು ಅವರು ಏನಾದರೂ ಅಂಶಗಳಿದ್ದು ಅವ್ರೇನಾದರೂ ಸರ್ಕಾರಕ್ಕೆ ಕೇಳ್ತಿದ್ರೆ ರೂಲ್ಸ್ನಲ್ಲಿ ನಾವು ಆರ್ ಟಿ ಐ ಬಗ್ಗೆ ಏನಾದರೂ ಮಾಡಬೇಕು ಇದರಿಂದ ಹರ್ಯಾಶ್ಮೆಂಟ್ ತಪ್ತದೆ ಹಾಗೂ ಆರ್ ಟಿ ಐ ಆ್ಯಕ್ಟಿವಿಸ್ಟ್ಗೂ ವಿಶೇಷ ಮಾಹಿತಿ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಇದ್ದರೆ ಆ ಮಾಹಿತಿಗಳೊಂದಿಗೆ ನನ್ನ ಹತ್ರ ಬಂದು ಚರ್ಚೆ ಮಾಡಿರಿ ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಮಾಡೋಣ ತಾವು ಎರಡು ರೂಪಾಯಿ ಒಂದು ಪೇಜ್ ಮಾಡಿದ್ದಾರೆ ಬಿ ಪಿ ಎಲ್ದವ್ರಿಗೆ ಒಂದು ನೂರು ಪುಟಗಳವರಿಗೆ ಫ್ರೀ ಅಂತ ಮಾಡಿದ್ದಾರೆ ಅದನ್ನ ರಿವೈಸ್ ಮಾಡಬೇಕು ಅಂತ ತಾವು ಹೇಳಿದಿರಿ ಅದನ್ನು ಪರಿಶೀಲನೆ ಮಾಡೋಣ ಸಮಸ್ಯೆ ಆಗಿದೆ ಸರ್ ಅದಕ್ಕೆ ಕೆಲವು ಜನ ಮಾತಾಡ್ಬೇಕಂತ ಬಹಳ ಗಂಭೀರವಾದ ವಿಷಯ ಸಾರ್ವಜನಿಕ ಹಿತ ಅನ್ಲಿಕ್ಕಿಂತ ಹೆಚ್ಚಾಗಿ ಕೆಲವರು ಸ್ವಂತ ಹಿತವನ್ನ ಕಣ್ಮುಂದೆ ಇಟ್ಟುಕೊಂಡು ಆರ್ ಟಿ ಎ ಕಾಯ್ದೆಯನ್ನು ದುರ್ಬಳಕೆ ಮಾಡಿಕೊಳ್ಳಲು ಗಮನಕ್ಕೆ ಬರ್ತಾ ಇದೆ ನಾನು ಮಾನ್ಯ ಸಚಿವರ ಹತ್ರ ಹೇಳುದು ಇಪ್ಪತ್ತಾರು ಜನರನ್ನ ಕಪ್ಪು ಪಟ್ಟಿ ಸೇರಿಸಿದೀರಿ ಅಂತ ಹೇಳಿದಿರಿ ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕಿರುವಂತಹ ಮಾನದಂಡಗಳೇನು ಒಬ್ಬ ವ್ಯಕ್ತಿ ಪದೇ ಪದೇ ಬೇರೆ ಬೇರೆ ಇಲಾಖೆಗಳಲ್ಲಿ ಸ್ವಂತ ಉದ್ಯಮಗಳ ಬಗ್ಗೆಯೂ ಕೂಡ ಆರ್ ಟಿ ಐ ಹಾಕೊಂಡು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಎಲ್ಲರೂ ಲೋಕಾಯುಕ್ತ ತಗೊಂಡೋಗುದು ಆರ್ ಆಕ್ಟಿವಿಸ್ಟ್ ಉಳಿದಂತೂ ಆಗಿದೆ ಏನು ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ ಸಾರ್ವಜನಿಕ ಕೆಲಸಗಳನ್ನು ಮಾಡ್ಲಿಕ್ಕೂ ಕೂಡ ಅಸಾಧ್ಯ ಆಗಿರುವಂತಹ ಪರಿಸ್ಥಿತಿ ಆರ್ ಟಿ ಆಕ್ಟಿವಿಸ್ಟ್ಗಳಿಂದ ಆಗ್ತಾ ಇದೆ ಇದಕ್ಕೆ ಏನಾದ್ರು ಒಂದು ರೂಲ್ಸ್ ಅನ್ನು ಮಾಡಿ ಒಬ್ಬ ಇಂತಿಷ್ಟೇ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಏನಾದ್ರು ಮಾಡಿ ಸ್ವಲ್ಪ ಬಿಗಿ ಮಾಡಿದ್ರೆ ಸಾರ್ವಜನಿಕ ಕೆಲಸಗಳು ಕೂಡ ಸುಲಲಿತವಾಗಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲಾಂದ್ರೆ ಎಲ್ಲವೂ ಕೂಡ ಸ್ವಂತ ಉಪಯೋಗಕ್ಕಾಗಿದೆ ಈಗ ಏನಮ್ಮ ಮಾಂತೇಶ್ ಕೌಜುಲ್ಗೆ ಅವರು ಈ ಒಂದು ಈ ಮಾಹಿತಿ ಹಕ್ಕು ಅನ್ನೋಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ ಈಗ ಅವರು ನೋಡಿಬಿಟ್ರೆ ಅವರ ಮನೆ ಅವರ ಕಾರು ಅವ್ರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಜನಪ್ರತಿನಿಧಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಇದೊಂದು ಕಾಂಟ್ರಾಕ್ಟ್ರುಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದ್ದನ್ನು ದುರುಪಯೋಗ ಇವತ್ತು ರಾಜ್ಯದಲ್ಲಿ ಭಾಳ ಇದೆ ಮಾನ್ಯ ಸಚಿವರು ಇವತ್ತು ಮಾನ್ಯ ಸಚಿವರು ಹೇಳಿದ್ರು ನಾ ಅಷ್ಟು ಡಿಸ್ಮಿಸ್ ಮಾಡಿದ್ವಿ ಈಗ ಆದ್ರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗ್ಬೇಕು ಅವ್ರಿಗೆ ಏನಾದ್ರೂ ಕಠಿಣ ಶಿಕ್ಷೆ ಆಗ್ಬೇಕು ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಮಾಡ್ಕೊತಾ ಇದಾರೆ ಸರಿ ಅದಕ್ಕೆ ನಾ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಖೆ ಬೇಕಾಗಿಲ್ಲ ಅವರು ಭ್ರಷ್ಟಾಚಾರದ ಅವರು ಭ್ರಷ್ಟಾಚಾರದ ಪಿತಾಮ ಅವರು ಆಗ್ತಾ ಇದ್ದಾರೆ ಅದಕ್ಕೆ ಅಧ್ಯಕ್ಷರೇ ಅದರ ಮೇಲೂ ಒಂದು ವಿಜಿಲೆನ್ಸ್ ಆ ಮಾಹಿತಿ ಹಾಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗಬೇಕು ಅದು ಅವರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗ್ಬೇಕು ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಾಕದಾರದವರು ಅಥವಾ ಸರ್ಕಾರವನ್ನ ಅಧಿಕಾರಿಗಳನ್ನ ರಾಜಕಾರಣಿಗಳನ್ನ ಬ್ಲಾಕ್ ಮೇಲ್ ಮಾಡುವಂತ ಮಾಹಿತಿ ಹಕ್ಕುದಾರರು ಬಹಳ ಆಗಿದ್ದಾರೆ ಇದಕ್ಕ ಒಂದು ರೀತಿ ಕಂಟ್ರೋಲ್ ತರುವಂತ ಕಾನೂನನ್ನ ರಾಜ್ಯದಲ್ಲಿ ಜಾರಿ ಮಾಡಬೇಕು ಏನಿದೆ ವೆರಿ ಪವರ್ಫುಲ್ ವೆಪನ್ ಬಹಳ ಒಂದು ಒಳ್ಳೆಯದ ಯು ಪಿ ಎಸ್ ಒಂದು ಒಳ್ಳೆ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ಗಳನ್ನ ನಾನು ನೋಡ್ತೀನಿ ಮುಂದೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ ಇದು ಹಾಕೊಂಡು ಓಡಾಡೋದು ನೋಡ್ತಾ ಇದೀವಿ ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರಬೇಕು ಬಲವಾದ ಕಾರಣ ಇರಬೇಕು ಈ ರಸ್ತೆ ಸರಿ ಇಲ್ಲ ಹಾಕ್ಲಿ ಇಡೀ ಒಂದು ವಾರ್ಡಿನ ಬಸವೇಶ್ವರನರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಅಡಿ ಬರೋದಿಲ್ಲ ಸೊ ಅದಕ್ಕೋಸ್ಕರ ಇದನ್ನು ಯೋಚನೆ ಮಾಡಿ ಏನಾದರೂ ಒಂದು ಕಾರಣ ಇರಬೇಕು ಕ್ವಾಲಿಟಿ ಆಫ್ ರೋಡ್ ಕ್ವಾಲಿಟಿ ಆಫ್ ಬ್ರಿಡ್ಜ್ ಕ್ವಾಲಿಟಿ ಆಫ್ ಬಿಲ್ಡಿಂಗ್ ಕೇಳಿ ಸರ್ಕಾರದ್ದು ಬಟ್ ಯಾರ್ಯಾರೋ ಒಂದು ಮನೆ ಇರೋ ಆ ಪ್ಲಾನ್ ಎಲ್ಲ ಕೊಡಿ ಹೌ ಕೆನ್ ಯು ಆಸ್ಕ್ ಸೊ ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದನ್ನು ಸ್ವಲ್ಪ ಗಮನ ತೋಡಿ ಅಧ್ಯಕ್ಷರೇ ಒಂದು ಚರ್ಚೆ ಮಾತಾಡಿ ಇಲ್ಲ ಉತ್ತರ ಕೊಟ್ಟಿದ್ದಾರೆ ಅರ್ಧ ಗಂಟೆ ಎಲ್ಲರೂ ಚರ್ಚೆ ನಿಮ್ಗೆ ಇದೊಂದು ಅತ್ಯಂತ ತಾವೇ ಹೇಳಿದಾಗೆ ಸೂಕ್ತ ಚರ್ಚೆ ಮಾಡುವ ದುರ್ಬಳಕೆಯನ್ನ ಹೇಗೆ ಕಡಿಮೆಗೊಳಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡೋಣ ವೇದ್ಯಾಸ್ ಕಾಮತ್ ವೇದ್ಯಾಸ್ ಕಾಮತ್ ಈಗ ಅವರನ್ನೆಲ್ಲ ನಿಮ್ಮನ್ನ ಸರ್ ಬೆರಿಸಬೇಕು ಸೋ ಕೂತ್ಕೋ ಈಗ ಅಧ್ಯಕ್ಷರೇ ನಮ್ಮನ್ನ ಸರ್ ಬೆರಿಸೋದು ಮಾಡಿ ಸರ್ ಆಯ್ತದು ಒಂದು ಅರ್ಧ ಗಂಟೆ ಚರ್ಚೆ ಹಾಕಿ ಸರ್ ಬಹಳ ಇಂಪಾರ್ಟೆಂಟ್ ಇದೆ ಅದ ಗೊತ್ತಾಯ್ತು ಸರ್ ಇದೀಗ ಕೆಲಸ ಮಾಡೋ ಪರಿಸ್ಥಿತಿ ಇಲ್ಲ ನೀವು ಮಾತಾಡಿ ಇದರ ಬಗ್ಗೆ ಚರ್ಚೆ ಮಾಡಿ ಅಧ್ಯಕ್ಷರೇ ಚರ್ಚೆ ಮಾಡಿ ಸಿದ್ದು ಬಡಿ ನಾರಾಯಣ